ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್ಸ್ ಅಲ್ಲಿ ಯಾವ ಯಾವ ತರಹದ ಎಣ್ಣೆಗಳು ಸಿಗುತ್ತೆ, ಎಷ್ಟು ಎಣ್ಣೆ ಸಿಗುತ್ತೆ, ಅದು ಯಾವುದು? ಇರಿ ಬನ್ನಿ, ನೀವು ಆನ್ಸರ್ ಕೈ ಕೈ ಮಾತ್ರ ಮೇಲೆತ್ತಿ. ಹಾ ಹೇಳಿ, ಏನ್ ವಿಟಮಿನ್ ಒಳ್ಳೆ ಎಣ್ಣೆ? ಎಷ್ಟು ತರದ ಎಣ್ಣೆ ಸಿಗುತ್ತೆ ನಮ್ಮ ಫ್ರೀಡಮ್? ಎಷ್ಟು ತರದ ಎಣ್ಣೆ ಸಿಗುತ್ತೆ?
ಕಡಲೆಕಾಯಿ ಎಣ್ಣೆ ಸಿಗುತ್ತೆ, ದೀಪದ ಎಣ್ಣೆ ಸಿಗುತ್ತೆ.
ಓಕೆ ಮೇಡಮ್, ಅದೇ ಮೇಡಮ್, ಇರಿ ಮೇಡಮ್, ನೀವು ಕನ್ಫ್ಯೂಸ್ ಮಾಡ್ಬೇಡಿ ಅವ್ರಿಗೆ, ಹೇಳಿ.
ದೀಪದ ಎಣ್ಣೆ ಸಿಗುತ್ತೆ, ಕಡಲೆಕಾಯಿ ಎಣ್ಣೆ ಸಿಗುತ್ತೆ, ಮತ್ತೆ ರಿಫೈಂಡ್ ಆಯಿಲ್ ಸಿಗುತ್ತೆ, ಫ್ರೀಡಮ್ ರಿಫೈಂಡ್ ಆಯಿಲು.
ಓಕೆ,
ಇನ್ನು ಬೇರೆ ಬೇರೆ ಇದು ತೋರಿಸೋದಲ್ಲ ಸನ್ ಸನ್.
ಇಲ್ಲ ಇಲ್ಲ ಅದಲ್ಲ. ಓಕೆ, ನೆಕ್ಸ್ಟ್ ಯಾರು ಹೇಳ್ತೀರಾ ಮೇಡಮ್? ನೀವು ಆಲ್ರೆಡಿ ಗೆದ್ದಿದ್ದೀರಾ, ಬೇರೆಯವ್ರಿಗೆ ಅವಕಾಶ ಕೊಡಿ. ಓಕೆ, ಎಷ್ಟು ಬನ್ನಿ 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 ಪ್ಲೀಸ್ ಹೇಳಿ, ಎಷ್ಟು ತರಹದ ಎಣ್ಣೆ ಸಿಗುತ್ತೆ? ಯಾವ ವೈಟಮಿನ್ಸ್ ಜಾಸ್ತಿ ಇರೋದ್ರಿಂದ ತುಂಬಾ ರುಚಿಕರವಾದಂತಹ ಅಡುಗೆನ ಕಮ್ಮಿ ಎಣ್ಣೆಯಲ್ಲಿ ನಾವು ಕುಕ್ ಮಾಡಬಹುದು? ಆನ್ಸರ್ ಗೊತ್ತಿರೋ ಕೈ ಎತ್ತಿ. ಎಸ್ ಮ್ಯಾಮ್, ಹೇಳಿ. A D E. Okay, ಜೋರಾಗಿ ಚಪ್ಪಾಳೆ. Huge applause. A D E vitamins ಜಾಸ್ತಿ ಇರೋದ್ರಿಂದ ತುಂಬಾ ರುಚಿಕರವಾದಂತಹ ಅಡುಗೆ ಕಡಿಮೆ ಎಣ್ಣೆಯಲ್ಲಿ ಅಡುಗೆ ಮಾಡಬಹುದು. And yeah, can we have so A D E vitamins ಜಾಸ್ತಿ ಇರೋದ್ರಿಂದ ಮೈಕ್ ಮೈಕ್ ಹತ್ರ ಇಟ್ಕೊಳ್ಳಿ.
ಹೆಸರು ಕಾಳು ಬೇಳೆ ಹಾಕ್ತೀವಿ.
ಓಕೆ, ಯಾವ ಬೇಳೆ ಹಾಕ್ತೀರಾ? ತೊಗರಿ ಬೇಳೆ. ಓಕೆ
ಮತ್ತು ತೊಳೆದ್ಬಿಟ್ಟು ಬೇಳೆ ಹಾಕ್ಬಿಟ್ಟು
ಓಕೆ,
ಇವಾಗ ಬಸ್ದಿಬಿಟ್ಟು ಕಡಲೆಕಾಳು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ.
ಹಾ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಅಂದ್ರೆ ಏನ್ ಅಂತ ಹೇಳ್ಬೇಕು ಮೇಡಮ್? ಹೇಳ್ಬೇಕು ಅಂತ ಹಂಗೆ ಎಲ್ಲ ಡೀಟೇಲ್ ಆಗಿ ಹೇಳ್ಬೇಕು.
ಸೊಪ್ಪಿಗೆ ಒಗ್ಗರಣೆ ಹಾಕ್ತೀವಿ. ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು ಹಾಕ್ಬಿಟ್ಟು ಸೊಪ್ಪು ಬಸ್ದಿರೋದು ತೆಗೆದ್ಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕ್ತೀವಿ.
ಹಾ ಹಿಂಡ್ಬಿಟ್ಟು ಹಾಕ್ಬಿಡ್ತೀರಾ? ಒಣಗಿಸ್ಬಿಡಿ ಹಂಗೆ ಕ್ಲಿಪ್ ಹಾಕ್ಬಿಟ್ಟು ಅಳ್ಸೋಗುತ್ತಾ?
ಅದು ಅಳ್ಸಾಗುತ್ತಲ್ವಾ?
ಓಕೆ, ಹಾ
ಸಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಬೆಳ್ಳುಳ್ಳಿ, ತೆಂಗಿನಕಾಯಿ, ಹುಣಸೆಹಣ್ಣು, ಟೊಮೊಟೊ, ಬೇಳೆ ಹಾಕ್ಬಿಟ್ಟು ಆ ಬೇರೆ ಸಾ ಒಗ್ಗರಣೆ ಹಾಕ್ಬಿಟ್ಟು ಸಾರು.
ಹಾ ಅಷ್ಟೇ. Okay, thank you so much. ಮೂರು ಜನ ತುಂಬಾ ಚೆನ್ನಾಗಿ ಅಡುಗೆ ಮಾಡಿಸಿದ್ದೀರಾ ನೀವು. ನೀವು ಇವತ್ತೇನು ಅಡುಗೆ ಮಾಡಿದ್ದೀರಾ ಇಲ್ಲಿ ಕಾಂಪಿಟೇಷನ್ಗೆ? ಮೈಕ್ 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 ಕೊಡಿ, ಮೈಕ್ ಕೊಡಿ.
ಉಂಡೆ, ಒಂದು ರವೆ ಉಂಡೆ ಮತ್ತೆ ಎಳ್ಳೆಲ್ಲ ಡ್ರೈ ಮಾಡು ಫ್ರೈ ಮಾಡಿಕೊಂಡು ಅದು ಉಂಡೆ ಕಟ್ಕೊಂಡು.
ಯಾವ ಉಂಡೆ? ಓಕೆ, ನಿಮ್ಮ ಮನೇಲಿ ಯಾರಿಗೆ ಇಷ್ಟ ಅದು?
ನಮ್ಮನೆಗೆ ಎಲ್ರಿಗೂ ಇಷ್ಟ, ನಮ್ಮ ಮನೆಯವ್ರಿಗೆ, ನನ್ನ ಮಕ್ಳಿಗೆ ಎಲ್ರಿಗೂ ಇಷ್ಟ.
ಓಕೆ, ನೀವೇನ್ ಮಾಡಿದಿರ ಮೇಡಮ್? ಮೈಕ್ ಇಟ್ಕೊಳ್ಳಿ.
ವಾಂಗಿಬಾತ್ ಮಾಡಿದ್ವಿ.
ವಾಂಗಿಬಾತ್ ಮಾಡಿದ್ದೀರಾ? ಎಷ್ಟು ಮಾಡಿದ್ದೀರಾ ವಾಂಗಿಬಾತು? ಯಾರು ನಿಮ್ಮ ಮನೆಯಲ್ಲಿ ಯಾರಿಗೆ ತುಂಬಾ ಇಷ್ಟ ವಾಂಗಿಬಾತ್ ಅಂದ್ರೆ? ಮಕ್ಕಳೆಲ್ಲ ತಿಂತಾರೆ. Thank you. ನೀವೇನ್ ಅಡುಗೆ ಮಾಡಿದ್ದೀರಾ ಇವತ್ತು?
ನಿಜ ಹೇಳ್ತೀನಿ, ಅಡುಗೆ ಮಾಡಿಲ್ಲ.
ನಿಜಾನೇ ಹೇಳ್ಬೇಕು ನೀವು, ಇಲ್ಲಾಂದ್ರೆ ಗೊತ್ತಾಗತ್ತಲ್ಲಿ.
ಆಂಟಿನೀರು ಮಾಡಿದ್ದಾರೆ, ಸೌಮ್ಯ ಆಂಟಿ ಒಬ್ಬಟ್ಟು ಮಾಡಿದ್ದಾರೆ, ರಾಜಮ್ಮ ಆಂಟಿ ಎಕ್ಸಾ
ಅಕ್ಕಪಕ್ಕದ ಮನೆ ಬಿಡಿ ಮೇಡಮ್, ನಿಮ್ಮ ಅಡ್ಗೆ ಹೇಳಿ.
ಅಕ್ಕಪಕ್ಕ ಅಲ್ಲ ಅವರು, ನಮ್ಮ ಆಂಟಿ.
ಆಯ್ತು, ನಿಮ್ಮ ಅಡ್ಗೆ ಹೇಳಿ.
ಅವ್ರು ಮಾಡೋದನ್ನ ನೋಡಿ ನಾವು ಇದು ಮಾಡ್ತಾ ಇದ್ವಿ. ಮಂಗಳಾಂಟಿ ಮಾಡಿದ್ದಾರೆ, ಆಯ್ತಾ? ಅವರೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾವು ನೋಡಿದ್ವಿ, ಮಾಡೋ ಟೈಮ್ ಇರಲಿಲ್ಲ ನಮ್ಗೆ.
ನನ್ನ ಕ್ವಶನ್ಗೆ ಇವ್ರು ಅರ್ಧ ಗಂಟೆ ಆನ್ಸರ್ ಅಲ್ಲಿ ಆನ್ಸರ್ ಸಿಕ್ಕಿಲ್ಲ ನಿಮಗೆ.
ಇಲ್ಲ, ಹೇಳಿ.
ಅಲ್ಲಿ ನೀವು ನೀವೇನು ಅಡುಗೆ ಮಾಡಿಲ್ಲ.
ಇಲ್ಲ.
ಮತ್ತೆ ಬೇಸಿಕಲಿ ಇವಾಗ ನಿಮ್ಮ ಮಂಗಳಾಂಟಿ, ಬುಧ ಆಂಟಿ, ಗುರು ಆಂಟಿ, ಶುಕ್ರ ಆಂಟಿ, ಶನಿ ಆಂಟಿ, ಭಾನುವಾರ ಆಂಟಿ ಯಾರು ಏನೇನು ಅಡುಗೆ ಮಾಡಿದ್ದಾರೆ
ರಾಜಮ್ಮ ಆಂಟಿ ಚೆನ್ನಾಗಿರೋದು ಮೂರೇ.
ಮಂಗಳಾಂಟಿ, ರಾಜಮ್ಮ ಆಂಟಿ, ಸೌಮ್ಯ ಆಂಟಿ.
ಹಾ. ಓಕೆ, ಇವಾಗ ಅವ್ರು ಮಾಡೋ ಅಡುಗೆ ನೀವು ತಿನ್ನಕ್ ಬಂದಿದ್ದೀರಾ?
ಹಾ, ಕೊಟ್ರೆ ತಿಂತೀನಿ, ಟೇಸ್ಟ್ ಮಾಡ್ತೀನಿ.
ಕೊಟ್ರೆ ತಿಂತೀರಾ?
ಎಲ್ಲರೂ ಮಾಡಿರೋದು ಟೇಸ್ಟ್ ಮಾಡ್ತೀನಿ.
ಎಲ್ಲಿ ನಮ್ಮ ಮಂಗಳ ಆಂಟಿ? I mean ಇವರ ಮಂಗಳ ಆಂಟಿ. ಮೇಡಮ್, ಇವಾಗ ಕಾಂಪಿಟೇಷನ್ ಆದ್ಮೇಲೆ ನೀವು ಇವ್ರಿಗೆ ಟೇಸ್ಟ್ ಮಾಡಕ್ಕೆ ಅಡುಗೆ ಕೊಡ್ತೀರಾ? ಕೊಡ್ತೀರಾ?
ಅದು ಉಳಿದ್ರೆ ತಿಂತೀನಿ.
ಉಳಿದ್ರೆ ತಿಂತೀರಾ? ಅಲ್ಲ, ನೀವು ಉಳಿಸಿದ್ರೆ ನಮ್ಮ ಶೆಫ್ ಅವ್ರು ತಿಂತೀರಾ?
ರುಬ್ಕೊಂಡೆಲ್ಲ ಆದ್ಮೇಲೆ
ಹಾ.
ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಮಧ್ಯೆ ಅದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ ಎಲ್ಲ ಮಧ್ಯೆ ಫ್ರೈ ಮಾಡ್ಕೋತೀವಿ.
ಹಾ.
ಮಾಡ್ಕೊಂಡು ಅದು ರುಬ್ಬಿರೋದಕ್ಕೆ ರುಬ್ಬಿರೋದೆಲ್ಲ ಅದಕ್ಕೆ ಹಾಕ್ತೀವಿ. ಚೆನ್ನಾಗಿ ಕುದಿಸ್ತೀವಿ. ಚೆನ್ನಾಗಿ ಸ್ವಲ್ಪ ಸಾಲ್ಟು ಹಾಕ್ಬಿಟ್ಟು ಚೆನ್ನಾಗೆಲ್ಲ ಕುದ್ದಾದ್ಮೇಲೆ ಟೇಸ್ಟ್ ನೋಡ್ತೀವಿ.
ಹಾ. ಓಕೆ.
ಟೇಸ್ಟ್ ಹೇಗಿದೆ ಅಂತ ನೋಡಿ ಅದ್ರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಸ್ವಲ್ಪ ಹಾಕ್ತೀವಿ. ಹಾಕಾದ್ಮೇಲೆ ಕೋಲ್ಡ್ ಆದ್ಮೇಲೆ ಎಲ್ರಿಗೂ ಮುದ್ದೆ ಮಾಡಿ ಊಟ ಬಡಿಸೋದು.
ಕೋಲ್ಡ್ ಆದ್ಮೇಲೆ ಊಟ ಬಡಿಸ್ತೀರಾ? ಎಲ್ರು ಬಿಸಿ ಬಿಸಿ ಊಟ ಬಡಿಸ್ತಾರೆ. ಸಾರ್ ಕೋಲ್ಡ್ ಆದ್ಮೇಲೆ. ಓಕೆ, ಬಿಸಿ ಮುದ್ದೆ, ಸಾರ್ ತಣ್ಣಗಿರುತ್ತೆ. ನಿಮ್ ಮನೆಗೆ ಅಡುಗೆ ಬಂದಾಗ ನೆಕ್ಸ್ಟ್ ಕ್ವಶನ್ ಮಾಡ್ತೀವಿ. Thank you so much. Yes madam, ನಿಮ್ಮ ಮನೆಯಲ್ಲಿ ನಿಮ್ಮ ಹೆಸರು? ವಿನ್ನರ್ ಭಾರತಿ ಮೇಡಮ್ ಅವರು, ಒಂದ್ಸತಿ ಜೋರಾದ ಚಪ್ಪಾಳೆ. ಅಂಡ್ ರೀನಾ ಮ್ಯಾಮ್, ಬಂದ್ಬಿಡಿ, ನಿಮ್ಮ ಕೈಯಲ್ಲೇ ಅವ್ರಿಗೊಂದು ಗಿಫ್ಟ್ ಕೊಟ್ಬಿಡಿ. ಹಾ, okay, thank you so much. Vegetarian ಅಲ್ಲಿ ಎಷ್ಟು ತರಹದ ಅಡುಗೆಗಳಿದೆ, ಎಷ್ಟು ಡಿಶಸ್ ಇದೆ, ಅದನ್ನ ಪ್ರತಿಯೊಬ್ಬರು ಹೇಳ್ಬೇಕು. ಓಕೆ, ಯಾರು ಜಾಸ್ತಿ ಡಿಶಸ್ ಹೇಳ್ತೀರಾ ಅವ್ರಿಗೆ ರೀನಾ ಮ್ಯಾಮ್ ಜಾಸ್ತಿ ಪಾಯಿಂಟ್ಸ್ ಕೊಡ್ತಾರೆ, ಅವ್ರು ವಿನ್ ಆಗ್ತಾರೆ. ರೆಡಿನಾ? ಒಂದ್ ಸ್ವಲ್ಪ ಆ ಕಡೆ ತಿರುಗಿ. ಓಕೆ, ಎಲ್ಲರೂ ಒಂದ್ ಸ್ವಲ್ಪ ನಿಶ್ಶಬ್ದನ ಕಾಪಾಡಬೇಕು ಅಂತ ಕಳಕಳಿಯ ಮನವಿ. ಎಸ್ ಮ್ಯಾಮ್, ನಿಮ್ಮ ಹೆಸರು ಇನ್ನೊಂದ್ಸತಿ? ಮೈಕ್ ಸ್ವಲ್ಪ ಹತ್ರ ಇಟ್ಕೊಳ್ಳಿ ಅಂಡ್ ಸ್ವಲ್ಪ ಜೋರಾಗಿ ಹೇಳಿ.
ಓಕೆ ಓಕೆ
ರೆಡಿನಾ? ಒಂದ್ ನಿಮಿಷ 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 ಮ್ಯಾಮ್, ರೆಡಿ, ಸ್ಟಾರ್ಟ್.
ಓಕೆ ಓಕೆ ಚಿತ್ರಾನ್ನ, ಮೊಸರನ್ನ, ವಾಂಗಿಬಾತ್, ಬಿಸಿಬೇಳೆಬಾತ್, ಖಾರ ಬಾತ್, ಕೇಸರಿ ಬಾತ್, ಪೊಂಗಲ್, ಸಿಹಿ ಪೊಂಗಲ್, ಪಾಯಸ, ಶಾವಿಗೆ ಬಾತ್, ಆಮೇಲೆ ಶಾವಿಗೆ ಪಾಯಸ, ಅಕ್ಕಿ ಪಾಯಸ, ಅಕ್ಕಿ ಕಡಲೆಬೇಳೆ ಪಾಯಸ, ಒಬ್ಬಟ್ಟು, ಕಜ್ಜಿಕಾಯಿ, ತೇಂಗುಳಿ, ಕೊಬ್ಬರಿ ಮಿಠಾಯಿ, ಗುಳ್ಪಾಪ್ಟೆ, ಪುಳಿಯೋಗರೆ, ಆಮೇಲೆ ಆಮೇಲೆ ಸಿಹಿ ಸಿಹಿ ಪಾಯಸ, ಅಕ್ಕಿ ಅಕ್ಕಿ ಸಿಹಿ.
ಹಾ, ಯಾ ಎಲ್ಲ ಪಾಯಸನೂ ಸ್ವೀಟ್ ಆಗಿರುತ್ತೆ ಮೇಡಮ್.
Okay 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 and then vangibath, ಖಾರ ಬಾತು, ವಾಂಗಿ ವಾಂಗಿಬಾತು.
ಸಿಹಿ ಪಾಯಸ ಏನದು ಹೊಸದಾಗಿ? ಹಾ, ಆಯ್ತಾಯ್ತು ಆಯ್ತು, ವಾಂಗಿ ಬಾತ್ ಆಯ್ತು, ಖಾರ ಬಾತು ಆಯ್ತು ಆಯ್ತು.
ಓಕೆ, ಆ್ಯಂಡ್ then
ಜಾಸ್ತಿ.
chakli, ಕೋಡುಬಳೆ, ತೆಂಗುಳಿ, ಹುರುಳಿಕಾಯಿ ಉಂಡೆ, ನಿಪ್ಪಟ್ಟು, ಕಜ್ಜಾಯ,
ಹಾ, ತೆಂಗುಳಿ ಆಯ್ತು, ಚಕ್ಲಿ ಕೊಟ್ಬಿಡಿ, ತೆಂಗುಳಿ ಆಗ್ಲೇ ಆಯ್ತು. ಹಾ, ಆಯ್ತು, ಕಜ್ಜಾಯ ಆಯ್ತು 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 ಆಯ್ತು, ಕಜ್ಜಾಯ ಆಗ್ಲೇ ಆಯ್ತು. ನೀವು ಮರ್ತು ಬಿಟ್ಟಿದ್ದೀರಾ, ಮಾಡಿ.
ಒಬ್ಬಟ್ಟು, ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು.
ಒಬ್ಬಟ್ಟು ಆಯ್ತು ಮೇಡಮ್. ಎಲ್ಲ ಒಬ್ಬಟ್ಟು ಒಂದೇ ಮೇಡಮ್, ನೀವು ಅದ್ರೊಳಗಡೆ ಏನಾದ್ರು ಹಾಕೊಳ್ಳಿ, ಒಬ್ಬಟ್ಟು ಒಂದೇ. ಓಕೆ, ಜಾಸ್ತಿ ಟೈಮ್ ತೊಗೊಳೋಗಿಲ್ಲ, ಬೇಗ. Okay, five four three two one twenty three. Okay, ಇಪ್ಪತ್ಮೂರು ಡಿಶ್ ಐಟಮ್ ಹೇಳಿದ್ದಾರೆ, ಅದಕ್ಕಿಂತ ಜಾಸ್ತಿ ಹೇಳ್ಬೇಕು ನೀವು. ರೆಡಿನಾ? ಸ್ಟಾರ್ಟ್.
ಹೋಳಿಗೆ, ಶೇಂಗಾದ ಹೋಳಿಗೆ, ಕಜ್ಜಾಯ,
ಮೇಡಮ್, ಎಲ್ಲ ಹೋಳಿಗೆ ಒಂದೇ ಮೇಡಮ್, ಎಲ್ಲ ಹೋಳಿಗೆ ಒಂದೇ. ಹೋಳಿಗೆ ಅಂದ್ರೆ ಹೋಳಿಗೆ ಅಷ್ಟೇ ಮೇಡಮ್. ಹಂಗೆ ಹೇಳಿದ್ರೆ ನೂರು ಹೋಳಿಗೆ ಹೇಳ್ತೀರ, ಅದು ಕೌಂಟ್ ಆಗಲ್ಲ.
ಪಾಯಸ, ಹೆಸರುಬೇಳೆ ಪಾಯಸ, ಶಾವಿಗೆ ಪಾಯಸ, ಕಜ್ಜಾಯ, ಚಕ್ಲಿ, ವಡೆ, ನಿಪ್ಪಟ್ಟು, ಕೋಡ್ಬಳೆ, ರೊಟ್ಟಿ, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ,
ಹಾ ಹಾ ಹೇಳಿ ಹೇಳಿ, ನೀವು ನೀವು ಹೇಳಿ,
ಚಿತ್ರಾನ್ನ, ಪುಳಿಯೋಗರೆ, ಜೀರಾ ರೈಸ್, ಗೀ ರೈಸ್, ಪಲಾವ್, ಬಿಸಿಬೇಳೆಬಾತ್,
ಏನ್ ಬೇಕಾದ್ರೂ ಹೇಳ್ಬೋದು ಮೇಡಮ್.
ಹೆಸರು ಕಾಳು ಪಲ್ಯ, ಹೆಸರು ಕಾಳು, ಆಲೂಗೆಡ್ಡೆ, ಅಲಸಂದೆ ಕಾಳು ಪಲ್ಯ, ಬೆಂಡೆಕಾಯಿ,
ನೀವೇನ್ ಮಾಡ್ತೀರ ಅಡುಗೆ ಅದನ್ನ ಹೇಳಿ. ಓಕೆ, ಏನ್ ಬೆಂಡೆಕಾಯಿ? ಹಾ, ಅದನ್ನ ಹೇಳಿ ಪಲ್ಯ ಅಂತ. ಹಾ, ಓಕೆ, ಹಾ,
ಚೌಳಿಕಾಯಿ ಪಲ್ಯ, ಬದನೆಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ.
ಬೇಗ ಬೇಗ ಬೇಗ. Five four three two one. Super. Madam ಎಷ್ಟು ಹೇಳಿದ್ದಾರೆ? Twenty eight. Super, ಚಪ್ಪಾಳೆ ಬರಲಿ ಜೋರಾಗಿ. ಇಪ್ಪತ್ತೆಂಟಕ್ಕಿಂತ ಜಾಸ್ತಿ ಹೇಳ್ಬೇಕು ನೀವು. ಚಿತ್ರಾನ್ನ ಮಾಡಕ್ ರೆಡಿ ಆಗಿದ್ದಾರೆ. ನಿಮ್ಮ ಸಮಯ ಶುರು ಆಗುತ್ತೆ. ರೀನಾ ಮ್ಯಾಮ್ ರೆಡಿ ಆದ್ಮೇಲೆ. ರೆಡಿನಾ? ಓಕೆ.
ಚಿತ್ರಾನ್ನ, ಮೊಸರನ್ನ, ವಾಂಗಿಬಾತು, ವೈಟ್ ರೈಸು, ಮಶ್ರೂಮ್,
ಹಾ, ವಾವ್. ಹಾ, ಮಶ್ರೂಮ್ ಗೋಬಿ ಮಂಚೂರಿನ ಮೇಡಮ್?
ಗೋಬಿ ಮಂಚೂರಿ.
ಮಶ್ರೂಮೇ ಬೇರೆ, ಗೋಬಿನೇ ಬೇರೆ.
ಗೋಬಿ ಮಂಚೂರಿ,
ಹಾ, ಓಕೆ. ನಿಮ್ಮ ಮನೇಲಿ ಮಾಡ್ತೀರಾ ಇದೆಲ್ಲ? ಹಾ, ಓಕೆ.
ಗೋಬಿ ಮಂಚೂರಿ ಮಾಡ್ತೀವಿ. ಗೋಬಿ ಮಂಚೂರಿ, ಆಮೇಲೆ ಅಕ್ಕಿ ರೊಟ್ಟಿ, ಎಣ್ಗಾಯಿ, ಅಕ್ಕಿ ರೊಟ್ಟಿ, ಎಣ್ಗಾಯಿ, ಗೋಧಿ ರೊಟ್ಟಿ, ಆಮೇಲೆ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ದೋಸೆ, ಮಾಮೂಲಿ ದೋಸೆ, ಇಡ್ಲಿ, ರವೆ ಇಡ್ಲಿ,
ಹಾ ಹಾ ಓಕೆ. ಹಾ ಹಾ ಓಕೆ. ಹೇಳಿ ಹೇಳಿ.
ಚಪಾತಿ,
ಓಕೆ.
ಆಮೇಲೆ ಬೆಂಡೆಕಾಯಿ ಗೊಜ್ಜು, ಹಾಗಲಕಾಯಿ ಗೊಜ್ಜು, ಬೆಂಡೆಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ,
ಹಾ ವಾ ಹಾ ಹ್ಮ್ ಹೇಳಿ ಹೇಳಿ, ನಿಮ್ಮ ಮನೇಲಿ ಏನೇನು ಮಾಡ್ತೀರಾ?
ರಾಗಿ ರಾಗಿ ಉಪ್ಪಿಟ್ಟು, ರಾಗಿ ರೊಟ್ಟಿ, ರಾಗಿ ಬೋಂಡ, ಆಮೇಲೆ ಇದು ಗೋಧಿ ಹಿಟ್ಟಿಂದು ಪೊಂಗಲ್ಲು, ಅಕ್ಕಿ ಪೊಂಗಲ್ಲು,
ಓಕೆ. ಹಾ ಹಾ, ಗೋಧಿ ಹಿಟ್ಟಿನ ಪೊಂಗಲ್ ಮಾಡ್ತೀರಾ? ಸೂಪರ್. ಹಾ ಹಾ ಹೇಳಿ ಬೇಗ ಬೇಗ, ಟೈಮ್ ಆಗ್ತಾ ಇದೆ.
ಗೋಧಿ ನುಚ್ಚು, ಹೆಸರುಬೇಳೆ.
Five four three two one. Okay, time up. ಇನ್ನೊಂದು ಎರಡು ಹೇಳಿದ್ರೆ ಜಾಸ್ತಿ ಆಗಿರೋದು. ಓಕೆ, ಸೊ ಟ್ವೆಂಟಿ ಏಯ್ಟ್ ಸದ್ಯಕ್ಕೆ ಹೈಯೆಸ್ಟ್ ಇದೆ. ಟ್ವೆಂಟಿ ಏಯ್ಟ್ಗಿಂತ ಜಾಸ್ತಿ ಹೇಳ್ಬೇಕಾಗತ್ತೆ. ಆ, ಅದು ಈಗ ಹೇಳಿದ್ರೆ ಉಪಯೋಗ ಇಲ್ಲ, ಅದು ಕೌಂಟ್ ಆಗಲ್ಲ. ಎಸ್ ಮ್ಯಾಮ್, ಹೇಳಿ. ಮೈಕ್ ಸ್ವಲ್ಪ ಹತ್ರ ಇಟ್ಕೊಳ್ಳಿ. ಒಂದು ನಿಮಿಷ ನಿಮಿಷ ನಿಮಿಷ. ಮೇಡಮ್ ರೆಡಿನಾ? ರೆಡಿ. ನಿಮ್ಮ ಹೆಸರು? ಭಾರತಿ. Okay, start.
ಬೇಳೆ ಕಡುಬು, ಅವಲಕ್ಕಿ, ಉಪ್ಪಿಟ್ಟು, ಮತ್ತು ಶಾವಿಗೆ ಬಾತು, ಬೆಂಡೆಕಾಯಿ ಪಲ್ಯ, ಬದ್ನೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ, ಎಲ್ಲ ಸೊಪ್ಪಿನ ಪಲ್ಯ ಮಾಡ್ತೀವಿ. ಆಮೇಲೆ ತಾಲಿಪಟ್ಟು, ಅಕ್ಕಿ ರೊಟ್ಟಿ, ಪಾಯಸ, ಶಾವಿಗೆ ಪಾಯಸ, ಹೋಳಿಗೆ, ಶೇಂಗಾ ಹೋಳಿಗೆ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಮತ್ತು ಅಕ್ಕಿ ರೊಟ್ಟಿ,
ಓಕೆ. ಹ್ಮ್
ಮತ್ತು ಎಲ್ಲ ಕಾಳುಗಳು ಹಾಕಿ ಮಿಕ್ಸ್ ಭಾಜಿ ಮಾಡೋದು.
ಓಕೆ.
ಆಮೇಲೆ ಹೆಸ್ರು ಕಾಳು ಪಲ್ಯ, ಇದು ಅಲಸಂದಿ ಕಾಳು ಪಲ್ಯ, ಬೇಳೆ ಪಲ್ಯ, ಮತ್ತು ಶೇಂಗಾ ಹೋಳ್ಗೆ, ಶೇಂಗಾ ಹೋಳಿಗೆ, ಬೇಳೆ ಹೋಳಿಗೆ, ಎಲ್ಲ ಹೋಳಿಗೆ.
ಓಕೆ. ಎಲ್ಲ ಎಲ್ಲ ಹೋಳಿಗೆ ಎಲ್ಲ ಒಂದೇ. ಹಾ, ಹೇಳಿ.
ಪಾಯಸ, ಪಾಯಸದಲ್ಲಿ ಒಂದೇ ಹೇಳ್ತೀರಾ?
ಓಕೆ. ಹಾ, ಹೇಳಿ ಹೇಳಿ ಪಾಯಸ. ಹಾ.
ಶಾವಿಗೆ ಪಾಯಸ, ಸೌತೆ ಬೀಜ ಪಾಯಸ, ಮದ್ಗುಳಿಗೆ ಪಾಯಸ, ಮತ್ತು ಇದು ಇದು ಬೆ ಇದ್ರದ್ದು ಗೋಧಿ ಹಿಟ್ಟಿಂದು ಕಟ್ ಮಾಡಿ ಅದು ಪೀಸ್ ಮಾಡಿಬಿಟ್ಟು ಅದೊಂದು ಪಾಯಸ ಮಾಡ್ತೀವಿ.
ಹಾ. ಓಕೆ. ಹಾ, ಹೆಸರೇನು ಅದರದ್ದು? ಅದರ ಹೆಸರು ಇದ್ರೆ ಮಾತ್ರ ಕನ್ಸಿಡರ್ ಆಗೋದು.
ಅದು ಸ್ವೀಟ್ ಸ್ವೀಟ್ ಕಡುಬು.
ಸ್ವೀಟ್ ಕಡುಬು. ಓಕೆ, ಸ್ವೀಟ್ ಕಡುಬು ಹೇಳಾಯ್ತು ನೀವು ಆಗ್ಲೇ.
ಆಮೇಲೆ ಕಜ್ಜಾಯ, ಹಾಂ, ಕಜ್ಜಾಯ, ರವೆ ಉಂಡೆ, ಆಮೇಲೆ ಬೇಸನ್ ಉಂಡೆ,
ಹಾ, okay. Five four three two one stop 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 stop.
ಬೇಸನ್ ಉಂಡೆ, ಆಮೇಲೆ ಕರ್ಜಿಕಾಯಿ, ಕರ್ಜಿಕಾಯಿ, ಚೂಡ, ಅವಲಕ್ಕಿ.
Okay, super. ಅವ್ರು ಶುರು ಮಾಡಿದ್ದೆ ಇಡ್ಲಿ ದೋಸೆ ಹಾಕೊಂಡು ನೋಡಿ. ತರ್ಟಿ ಏಟ್, ಮೂವತ್ತೆಂಟು. ಜೋರಾದ ಚಪ್ಪಾಳೆ. ಕಂಗ್ರ್ಯಾಚುಲೇಷನ್ಸ್. ಸೊ ಅಲ್ಲ, ಎಲ್ಲರೂ ಅಡುಗೆ ಮಾಡ್ತಾರೆ ಮೇಡಮ್. ಎಲ್ಲರೂ ಅಡುಗೆ ಮಾಡೋದಕ್ಕೆ ಇವತ್ತು ನೀವುಗಳೆಲ್ಲ ಈ ಕಾರ್ಯಕ್ರಮ ಬಂದು ಇಷ್ಟು ಯಶಸ್ವಿ ಮಾಡ್ಕೊಟ್ಟಿರೋ ಮೊದಲು ನಿಮ್ಗೆಲ್ಲರಿಗೂ ಧನ್ಯವಾದಗಳು. Thank you. Okay, so Reena ma'am, Bharati ಅವ್ರಿಗೆ ಒಂದು ಗಿಫ್ಟ್ ಹ್ಯಾಂಪರ್ನ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಆಂಟಿ ಚೀಟಿ ಮುಗ್ದೋಗೈತಿ.